ಮಾಣಿ ಸೂರಿಕುಮೇರು ಜಂಕ್ಷನ್ ಸಮೀಪದ ಬಾಳ್ತಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಕಾಯರಡ್ಕ ಎಂಬಲ್ಲಿ ಕೋಳಿ ಅಂಗಡಿ ಉಮ್ಮರ್ ಎಂಬುವರ ಮನೆಗೆ ತಾಗಿಕೊಂಡೇ ಅಪಾಯಕಾರಿ ಬೃಹತ್ ಗುಡ್ಡವೊಂದು ಇರುವುದರಿಂದ ಮನೆ ಮಂದಿ ಭಯಭೀತರಾಗಿ ಜೀವನ ಸಾಗಿಸುತ್ತಿದ್ದು, ನಿಲ್ಲದ ವಿಪರೀತ ಮಳೆಯಿಂದ ಅಲ್ಲಲ್ಲಿ ದುರ್ಘಟನೆಗಳು ಸಂಭವಿಸಿದ್ದು, ಈ ಗುಡ್ಡವು ಭಾರೀ ಗಾತ್ರದ್ದು ಮತ್ತು ಅಪಾಯಕಾರಿಯಾಗಿ ಇರುವುದರಿಂದ ಯಾವುದೇ ಅನಾಹುತ ಸಂಭವಿಸುವ ಮುನ್ನ ಸಂಬಂಧಪಟ್ಟ ಬಾಳ್ತಿಲ ಗ್ರಾಮ ಪಂಚಾಯತ್, ಬಂಟ್ವಾಳ ತಹಶೀಲ್ದಾರ್, ಶಾಸಕರು, ಸಂಸದರು ಗಮನ ಹರಿಸಬೇಕೆಂದು ಸ್ಥಳೀಯರು ವಿನಂತಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಇದರ ಬಗ್ಗೆ ದೂರು ನೀಡಲಾಗಿದೆ, ಅದರ ಪ್ರತಿ ಕೈಯಲ್ಲಿದೆ. ಗುಡ್ಡವು ಇನ್ನೊಬ್ಬರಿಗೆ ಸೇರಿದ ಜಾಗವಾಗಿರುವುದರಿಂದ ಅವರು ತೆರವುಗೊಳಿಸದೇ ಇರುವುದರಿಂದ ಇದು ಭಾರೀ ಅನಾಹುತಕ್ಕೆ ಕಾರಣವಾಗಲಿದ್ದು, ಅದೇ ಪರಿಸರದ 2-3 ಮನೆಗಳಿಗೂ ಇದರಿಂದ ಅಪಾಯವಿದೆ.